ಇದ್ದಾರೆ. ಸದ್ಯ ಹೋರಾಟ ಸಮಿತಿಯ ಅಧ್ಯಕ್ಷ ಪ್ರಶಾ prashant todkar ಇದ್ದಾರೆ. ಅವ್ರನ್ನ ನಾವು ಮಾತಾಡಿಸ್ತೀವಿ. ಯಾವ ರೀತಿ ಹೋರಾಟ ಮಾಡ್ತಾ ಇದ್ದೀರಿ todkar?
Sir, ಇದು ಪ್ರಾದೇಶಿಕ ಅಸಮಾನತೆ ತೊಲಗಬೇಕಾದ್ರೆ ಈ ಮೂವತ್ತೆರಡನೇ ಜಿಲ್ಲೆ ಅಥಣಿ ಆಗಲೇಬೇಕೆಂಬ ಹೋರಾಟಕ್ಕೆ ಸಮಸ್ತ ಸಾರ್ವಜನಿಕರು, ಅಥಣಿ ತಾಲೂಕಿನ ಸಾರ್ವಜನಿಕರು ಅಥಣಿ ಜಿಲ್ಲೆಗೆ ಮನಪೂರ್ವಕವಾಗಿ ಬೆಂಬಲ ಕೊಟ್ಟು ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಕ್ಕೆ ಬಯಸ್ತಾರೆ ಸರ್.
ಈಗ ಕಳೆದ ಹತ್ತು ವರ್ಷಕ್ಕಿಂತ ಹೆಚ್ಚು ವರ್ ವರ್ಷದಿಂದ ನೀವು ಹೋರಾಟ ಮಾಡ್ಕೋತ ಬಂದಿರಿ. ಯಾವುದೇ ಸರ್ಕಾರ ಇದ್ರೂ ಕೂಡ ಈಗ ಅಥಣಿ ಜಿಲ್ಲಾ ಕೇಂದ್ರ ಮಾಡುವಂತ ಮನಸ್ಸು ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಅಥವಾ ನಿಮ್ಮ ಬೇಡಿಕೆಯನ್ನ ಈಡೇರಿಸೋಕೆ ಮುಂದಿನ ನಿಮ್ಮ ನಡೆ ಏನು?
ಸರ್, ಪ್ರಾದೇಶಿಕ ಸಮಾನತೆ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಹಲವು ಕಂದಾಯ ಜಿಲ್ಲೆಗಳು ರಚನೆ ಆಗಬೇಕು. ಮುಖ್ಯವಾಗಿ ಗಡಿಭಾಗದ ಅಥಣಿಯನ್ನು ಮೂವತ್ತೆರಡನೇ ಜಿಲ್ಲೆಯನ್ನೇ ಘೋಷಣೆ ಸರ್ಕಾರ ಘೋಷಣೆ ಮಾಡಿದಾದರೆ ಬರೋ ದಿನಮಾನದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ತೈತಿ. ಈಗ ಈ ಸರ್ಕಾರ ಈ ನಮ್ಮ ಹೋರಾಟಕ್ಕೆ ಗಮನ ಹರಿಸದೇ ಇದ್ದರೆ ಮುಂದಿನ ದಿನಮಾನದಲ್ಲಿ ನಾವು ತ್ಯಾಗ ಮತ್ತು ಬಲಿದಾನಕ್ಕೆ ಯಾವುದೇ ಹೋರಾಟಕ್ಕೆ ನಾವು ಸಿದ್ಧಿರ್ತೀವಿ ಅಂತ ಹೇಳಕ್ಕೆ ನಾನು ಬಯಸ್ತೀನಿ.
ಈಗ ನೀವು ಅಥಣಿಯನ್ನ ಜಿಲ್ಲೆ ಮಾಡ್ಬೇಕಂತ ಹೇಳ್ತೀವಿ, ಇದ್ರ ಜೊತೆಗೆ ಗೋಕಾಕ್ ಜಿಲ್ಲೆ ಆಗ್ಬೇಕನ್ನೋ ಮಾತು ಕೇಳಿ ಬಂತು, ಚಿಕ್ಕೋಡಿ ಆಗ್ಬೇಕಂತ, ಇತ್ತೀಚೆಗೆ ಬೈಲಹೊಂಗಲ್ ಕೂಡ ನಾವು ಜಿಲ್ಲಾ ಕೇಂದ್ರ ಮಾಡ್ಬೇಕಂತೇಳಿ ಒಂದು ಕೂಗು ಕೇಳಿ ಬರ್ತಾ ಇದೆ. ನಿಮ್ಮ ಬೇಡಿಕೆಗೆ ಸರ್ಕಾರ ಏನು ಗಮನ ಕೊಡುತ್ತಾ?
ಸರ್, ಬೆಳಗಾವಿ ಜಿಲ್ಲಾ ವಿಂಗಡಣೆ ಆಗಬೇಕಾದ್ರೆ ಇನ್ನೂ ನಾಲ್ಕು ಮೂರಲ್ಲ ಇನ್ನು ಐದು ಜಿಲ್ಲೆ ಆಗೋಟ ವಿಶಾಲವಾದ ಭೌಗೋಳಿಕ ಲಕ್ಷಣ ಹೊಂದೈತಿ. ಆದ ಕಾರಣ ಬೆಳಗಾವಿಯಲ್ಲಿ ಇನ್ನೂ ಇನ್ನೂ ಹಲವಾರು ಜಿಲ್ಲೆಗಳಾಗಲಿ ಅವರ ವೈಯಕ್ತಿಕ ಬೇಡಿಕೆ, ನಮ್ಮ ಬೇಡಿಕೆ ನ್ಯಾಯಸಮ್ಮತವಾಗಿದೆ ಮತ್ತು ಪ್ರಾ ಇದು ಹಕ್ಕುಯುತವಾಗಿದೆ. ಆದ ಕಾರಣ ಮೂವತ್ತೆರಡನೇ ಜಿಲ್ಲೆ ಅಥಣಿ ಆಗಲೇಬೇಕು ಆಗಲೇಬೇಕು ಅಂತ ಹೇಳ್ತೀನಿ ನಾನು.
ಇದು ಪ್ರಶಾಂತ್ ಅವರ ಮಾತು. ಏನು ಅಥಣಿ ಜಿಲ್ಲೆ ಆಗಲೇಬೇಕು, ಅಥಣಿ ಜಿಲ್ಲೆಗಾಗಿ ಯಾವುದೇ ತ್ಯಾಗಕ್ಕಾದರೂ ನಾವು ಸಿದ್ಧ ಅನ್ನೋ ಮಾತನ್ನ ಇವ್ರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳ್ಳಿ, ಟಿವಿ ನೈನ್, ಅಥಣಿ.